ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ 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 ಪರಾಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ ಪರಾಶಕ್ತಿ, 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 ಪರಾಶಕ್ತಿ, ಓಂ ಶಕ್ತಿ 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 ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಓಂ ಶಕ್ತಿಯೇ ಆದಿ ಪರಾಶಕ್ತಿಯೇ, ಆದಿ ಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿ ಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿ ಪರಾಶಕ್ತಿಯೇ. ಕಾಮಾಕ್ಷಮ್ಮ ಮೀನಾಕ್ಷಮ್ಮ ಶರಣಮಮ್ಮ ತಲ್ಲೇ, ಓಂ ಶರಣಮಮ್ಮ ತಲ್ಲೇ, నువ్వు ఆది పరాశక్తివమ్మ శరణమమ్మ తల్లే. కామాక్షమ్మ మీనాక్షమ్మ శరణమమ్మ తల్లే, ఓం శరణమమ్మ తల్లే, నువ్వు ఆది పరాశక్తివమ్మ శరణమమ్మ తల్లే. కామాక్షమ్మ శరణమమ్మ తల్లే, ఓం శరణమమ్మ తల్లే, నువ్వు ఆది పరాశక్తివమ్మ శరణమమ్మ తల్లే. కామాక్షమ్మ మీనాక్షమ్మ శరణమమ్మ తల్లే, ఓం శరణమమ్మ తల్లే, నువ్వు ఆది పరాశక్తివమ్మ శరణమమ్మ తల్లే. మగడలోన మీనాక్షి శరణమమ్మ తల్లే, ఓం శరణమమ్మ తల్లే, నువ్వు ఆది పరాశక్తివమ్మ శరణమమ్మ తల్లే. కామాక్షమ్మ మీనాక్షమ్మ శరణమమ్మ తల్లే, ఓం శరణమమ్మ తల్లే, నువ్వు ఆది పరాశక్తివమ్మ శరణమమ్మ తల్లే. గజవాడ దుర్గమ్మ శరణమమ్మ తల్లే, ఓం శరణమమ్మ తల్లే, నువ్వు ఆది పరాశక్తివమ్మ శరణమమ్మ తల్లే. గజవాడ దుర్గమ్మ శరణమమ్మ తల్లే, ఓం శరణమమ్మ తల్లే, నువ్వు ఆది పరాశక్తివమ్మ శరణమమ్మ తల్లే. శరణమమ్మ తల్లే, శరణమమ్మ తల్లే, నువ్వు ఆది పరాశక్తివమ్మ శరణమమ్మ తల్లే. మాయకొండ గంగమ్మ శరణమమ్మ తల్లే, ఓం శరణమమ్మ తల్లే, నువ్వు ఆది పరాశక్తివమ్మ శరణమమ్మ తల్లే. బాయకొండ గంగమ్మ శరణమమ్మ తల్లే, ಶರಣಮಮ್ಮ ತಲ್ಲೆ ನೋವಾಗಿ ಪರಂಜ್ಯೋತಿಯಮ್ಮ ಶರಣಮಮ್ಮ ತಲ್ಲೆ.
ಅದೇ ಸ್ಥಳೀಯ ನಾಯಕರಾಗಿರ್ತಕ್ಕಂಥ ಮುಖಂಡರು ಮತ್ತು ಜೆ ಡಿ ಎಸ್ ರೆಡ್ಡಪ್ಪ ಅವರ ಮಗರಾಗಿರ್ತಕ್ಕಂಥ ಸುಭಾಷ್ ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀವಿ.
ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮುಷ್ಟೂರು ಪಂಚಾಯತಿ ನಗವಾರ ಗ್ರಾಮದಲ್ಲಿ ಅದೇ ಅದೇ. ಮುಷ್ಟೂರು ಪಂಚಾಯತಿ ನಗವಾರ ಗ್ರಾಮದಲ್ಲಿ ಇವತ್ತು ಓಂ ಶಕ್ತಿ ಮಾಲಾಧಾರರ ತಾಯಂದಿರು ಇವತ್ತು ಮೇಲ್ಮರುತು ದೇವಸ್ಥಾನಕ್ಕೆ ಹೋಗಿ ಆ ದೇವರ ದರ್ಶನ ಮಾಡ್ಕೊಂಡ್ ಬರ್ಬೇಕು ಅಂತೇಳಿ ನೀವು ಇಷ್ಟು ಖುಷಿ ಖುಷಿಯಾಗಿ ಪೂಜೆ ಕಾರ್ಯಕ್ರಮ ಮಾಡಿದ್ದೀವಿ, ನೋಡ್ತಾ ಇದ್ದೀವಿ. ಎಲ್ರಿಗೂ ಸಂತೋಷ ಆಯ್ತು ನೀವು ಮಾಡ್ತಾ ಇರೋದು. ಅದೇ ರೀತಿ ಈ ಪ್ರೋಗ್ರ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಆಗಮಿಸಾಗಿತ್ತು. ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಕಡೇನೆ ನಾಗರಾಜ್ ಅವರು ಬಂದಿತ್ತು. ಅನೇಕ ಅನೇಕ ಮುಖಂಡರು ನಾಯಕರು ಆಗಮಿಸಬೇಕಿತ್ತು. ಅಂದ್ರೆ ಎಲ್ಲಾ ಪ- ಪಂಚಾಯತಿಗಳು ಹತ್ತು ದಿವಸ ಟೈಮ್ ಕೊಟ್ಟಿದ್ದಕ್ಕೆ ಆಯಾ ಪಂಚಾಯತಿನ ಮುಖಂಡರು ನಾಯಕರು ಹೋಗಿ ಆ ಪ್ರವಾಸನ ಚಾಲನೆಯನ್ನು ಮಾಡಿ ಅಂತೇಳಿ ಆ ಪಂಚಾಯತಿ ಹಿರಿಯರಿಗೆ ಮತ್ತು ನಾಯಕರಿಗೂ ಎಲ್ಲ ದೊಡ್ಡವರಿಗೆ ಮಾತ್ರ ಇದು ಕೊಟ್ಟು ಆ ಚಾಲನೆ ಮಾಡಿ ಅಂತ ಹೇಳಿದ್ದಾರೆ. ಅದೇ ರೀತಿ ನಾವು ಎಲ್ಲರೂ ಬಂದು ಇವತ್ತು ಈ ಪೂಜಾ ಕಾರ್ಯಕ್ರಮವನ್ನು ಚಾಲನೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಸತತ ಏಳು ವರ್ಷಗಳಿಂದ ಏಳು ವರ್ಷಗಳಿಂದ ಒಂದು ಬಸ್ನ ಬಸ್ ಕಳಿಸೋ ಒಂದು ಮುಖಾಂತರ ಭಕ್ತಾದಿಗಳಿಗೆ ಒಳ್ಳೆ ಕೆಲಸ ಮಾಡ್ತಾರೆ. ಅದೇ ರೀತಿ ಈ ವರ್ಷನೂ ಅದೇ ಭಕ್ತಾದಿಗಳು ಹೋಗಿ ಬರ್ಬೇಕು ಅಂತೇಳಿ ಇವತ್ತು ಬಸ್ ಕಳಿಸ್ತಾ ಇದಾರೆ. ಯಾಕಂದ್ರೆ ನಮ್ಮ ಶಾಸಕರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಿದಕ್ಕೆ ನಮ್ ಜೊತೆಲಿದ್ದಾರೆ, ನೀವೆಲ್ಲರೂ ಆಶೀರ್ವಾದ ಮಾಡಿದಕ್ಕೆ ನಮ್ ಜೊತೆಲಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವು ಎಷ್ಟೇ ಒಂದು ಭಕ್ತಾದಿಗಳು ಬೇಕಂದ್ರೆ ಒಂದು ಸುಮಾರು ಮೂವತ್ತೈದು ತಾಯಂದಿರು ಇವತ್ತು ದರ್ಶನ ಮಾಡ್ಕೊಂಡ್ ಬರ್ತಾ ಇದಾರೆ. ಎಷ್ಟು ಬಸ್ಸುಗಳು ಅಂದ್ರೂ ನಾನು ಇದ್ ಮಾಡ್ತೀನಿ ಅಂತ ಹೇಳಿ ಅವತ್ತು ಕಳಿಸಿದ್ದಾರೆ. ಅವತ್ತು ಇಷ್ಟ ಖರ್ಚು ಮಾಡೋದು ಇಷ್ಟು ಮಾಡೋಂತ ನಾನು ಎಲ್ಲಿ ನೋಡಿಲ್ಲ. ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ತಾಲೂಕಿನ ಜನರು ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಎಲ್ಲದಕ್ಕೂ ಇದ್ದೀನಿ ನಾನು ಇದ್ದೀನಿ ಅಂತೇಳಿ ಕಳಿಸ್ತಾ ಇದ್ದಾರೆ. ಒಂದು ಇನ್ನ ಒಂದು ಏನಂದ್ರೆ ಒಂದು ಹಾಸ್ಪಿಟಲ್ ಪ್ರಾಬ್ಲಮ್ ಆಗ್ಲಿ, ಒಂದು ಕಾರ್ಯಕ್ರಮ ಆಗ್ಲಿ, ಅಥವಾ ಪೂಜೆ ಕಾರ್ಯಕ್ರಮ ಆಗ್ಲಿ, ಒಂದು ಶಾಲೆ ಇದಾಗ್ಲಿ, ಯಾವುದೇ ಒಂದು ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ. ನನ್ನ ತಾಲೂಕಿನ ಜನರು ನನ್ನ ಕೈಲಿ ಇಟ್ಕೊಂಡಿರ್ತೀನಿ, ಅವ್ರು ಆಶೀರ್ವಾದ ಮಾಡ್ತಾರೆ, ಅವ್ರ ಋಣ ತೀರಿಸ್ತೀನಿ ನಾನು. ಯಾಕಂದ್ರೆ ನನ್ಗೆ ಯಾವುದೇ ಒಂದು ಅನುದಾನ ಬರ್ಲೇ ಇದ್ರು ನನ್ನ ಕೈಯಲ್ಲಿ ಆದಷ್ಟು ನಾನು ಏನೋ ಸಹಾಯ ಮಾಡ್ಕೊಂಡು ನಾನು ಇರ್ತೀನಿ ಅಂತೇಳಿ ಇವತ್ತು ನಮ್ ಜೊತೆಲಿದ್ದಾರೆ. ಅಂತ ಶಾಸಕರು ನಮ್ ಜೊತೆಲಿ ಕೈಯಲ್ಲಿ ಇಟ್ಕೋಬೇಕು. ಒಳ್ಳೆ ಶಾಸಕ ಸಿಕ್ಕಿದ್ದಾರೆ ನಮ್ಗೆ. ಆ ಶಾಸಕರು ನಾವು ನಮ್ಮ ನಮ್ಮ ನಿಮ್ಮೆಲ್ಲರ ಆಶೀರ್ವಾದ ಇದ್ರೂ ಅವ್ರು ಏನೇ ಒಂದು ಅಧಿಕಾರನ ಉಪಯೋಗಿಸ್ಬೋದು, ಒಂದು ಒಳ್ಳೆ ಒಂದು ಇದು ಮಾಡಕ್ಕೆ ಒಂದು ಅಚ್ಚುಮೆಟ್ಟಿನವಾಗಿ ಅವರು ಮುಂದೆ ಹೋಗ್ಬೋದು. ನೀವೆಲ್ಲರೂ ಆಶೀರ್ವಾದ ಯಾವಾಗ್ಲೂ ಇರ್ಬೇಕು ಅಂತೇಳಿ ಹೇಳಕ್ ಇಷ್ಟ ಪಡ್ತೀನಿ. ಅದೇ ರೀತಿ ನೀವೆಲ್ಲರೂ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ರಿ, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರ್ತೀರಿ, ಫುಲ್ ರಶ್ ಇರುತ್ತೆ ಅಲ್ಲಿ. ಆರಾಮಾಗಿ ಹೋಗಿ ಆರಾಮ್ ಬರ್ಬೇಕು, ಎಲ್ಲಿ ಮಕ್ಕಳಿಗೆ ಬಿಡ್ಬೇಡ್ರಿ. ಯಾಕಂದ್ರೆ ಇವಾಗ ಇರೋಂತ ಪ್ರಾಬ್ಲಮ್ ಇಪ್ಪತ್ನಾಲ್ಕು ಸ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಏನೇನ್ ಪ್ರಾಬ್ಲಮ್ ಆಗಿದೆ ನಿಮ್ಗೆಲ್ರಿಗೂ ಗೊತ್ತು. ಆ ಪ್ರಾಬ್ಲಮ್ ಬರೋ ಇಪ್ಪತ್ತೈದೇ ಸಾಲಿನಲ್ಲಿ ಆ ಪ್ರಾಬ್ಲಮ್ ಯಾವುದೇ ನಮ್ಗೆ ಬರಬಾರ್ದು. ಆ ದೇವ್ರ ಹತ್ರ ನೀವೆಲ್ಲ ಇದ್ ಮಾಡ್ಕೊಂಡು ನಮ್ಮ ಊರೆಲ್ಲ ಚೆನ್ನಾಗಿರ್ಬೇಕು, ನಮ್ಮ ತಾಲೂಕ್ ಚೆನ್ನಾಗಿರ್ಬೇಕು ಅಂತೇಳಿ ಆ ದೇವ್ರ ಹತ್ರ ಆಶೀರ್ವಾದ ಮಾಡ್ಕೊಂಡ್ಬರ್ರಿ. ಒಳ್ಳೆ ಬಲೆ ಬೆಲೆ ಬಲೆ ಮಳೆ ಬೀಳ್ಲಿ, ಬೆಳೆ ಆಗ್ಲಿ, ಎಲ್ರೂ ಚೆನ್ನಾಗಿರ್ಬೇಕಂತ, ನಮ್ಮ ಮಕ್ಳೆಲ್ರು ಎಜುಕೇಶನ್ ಚೆನ್ನಾಗಿರ್ಬೇಕು ಅಂತೇಳಿ ಆ ದೇವ್ರ ಹತ್ರ ಆಶೀರ್ವಾದ ಮಾಡ್ಕೊಂಬರ್ರಿ. ಇನ್ನೊಂದ್ಸಲ ದೇವರು ಆಶೀರ್ವಾದ ಪಡ್ಕೊಂಡು ನಮ್ಮ ಶಾಸಕರಿಗೆ ನೀವು ಮುಂದಿನ ದಿನಗಳಲ್ಲಿ ಅವ್ರಿಗೆ ನೀವೆಲ್ಲ ಆಶೀರ್ವಾದ ಅವ್ರ ಕೈಯನ್ನ ಬಳಸ್ಬಾರ್ದಾಗ ಅವ್ರು ನಮ್ಮ ಜೊತೆಲಿ ಇರ್ತಾರೆ. ಯಾವುದೇ ಒಂದು ಇದಾದ್ರೂ ನಾವು ಮಾಡ್ತೀವಿ. ಅದೇ ರೀತಿ ಇವಾಗ ಈ ಬೇರೆ ದೇಶಗಳಲ್ಲಿ ಕೊರೋನಾ ತಿರ್ಗಾ ಸ್ಟಾರ್ಟ್ ಆಗ್ತಾ ಇದೆ ವೈರ್ಲೆಸ್. ನಾವು ಆರಾಮಾಗಿ ನೀವೆಲ್ಲರೂ ಹೇಳಿ ನಮ್ಮ ಕ- ನಮ್ಮ ಭಾರತ ದೇಶಕ್ಕೆ ಅದು ಬರ್ದಿರ ಇರ್ಬೇಕು ಅಂತ ಹೇಳಿ ದೇವ್ರ ಹತ್ರ ನೀವು ಆಶೀರ್ವಾದ ಮಾಡ್ಕೊಂಡು ಈ ದೇ- ಈ ದೇವ್ರ ಹತ್ರ ಹೇಳ್ಕೋಬೇಕು, ನಮ್ಮ ಭಾರತ ದೇಶಕ್ಕೆ ಯಾವುದೇ ಒಂದು ಪ್ರಾಬ್ಲಮ್ ಬರಬಾರ್ದು, ಬಂದಿರೋ ಕಷ್ಟಗಳೆಲ್ಲ ಹೋಗ್ಲಿ, ಈ ವರ್ಷದಿಂದ ನಮ್ಗೆ ಯಾವ್ದು ಕಷ್ಟಗಳು ಬರಬಾರ್ದು ಅಂತೇಳಿ ನೀವು ದೇವ್ರ ಹತ್ರ ನೀವು ಹೋಗಿ ಆ ದೇವ್ರ ಹತ್ರ ಆಶೀರ್ವಾದ ಪಡ್ಕೊಂಡು ನಾವೆಲ್ಲರೂ ಚೆನ್ನಾಗಿರ್ಬೇಕು. ಅದಕ್ಕೆ ಯಾವಾಗ ಎಲ್ಲಾ ಮುಖಂಡರು ಹೆಸರು ಹೇಳಿದ್ದೀನಿ, ನಮ್ಮ ಆ, ಪಂಚಾಯತಿನ ಎಲ್ಲಾ ಮುಖಂಡರು ಬಂದು ಕೂಡ ಸಹ ಇವಕ್ಕ ಚಾಲನೆಯನ್ನು ನೀಡುತ್ತಾ ಇದ್ದಾರೆ. ಈ ಅವ್ರಿಗೆಲ್ಲರೂ ನೀವು ಎಲ್ಲರೂ ನಮ್ಮ ತಾಲೂಕು ಮತ್ತು ನಮ್ಮ ಎಲ್ಲರಿಗೂ ಆಶೀರ್ವಾದ ಇರ್ಬೇಕು, ನಮ್ಮ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ನೀವು ದೇವರ ಆಶೀರ್ವಾದ ಪಡ್ಕೊಂಡು ಎಲ್ಲರೂ ನೀವು ಬರ್ಬೇಕಂತೇಳಿ ಈ ನಾಲ್ಕು ಮಾತು ಮಾತಾಡ್ಕೊಂಡು ನಮಸ್ಕರಿಸ್ತಾ ಎಲ್ರಿಗೂ ನಮಸ್ಕಾರ ಸರ್. ಜೈ ಹಿಂದ್, ಜೈ ಕರ್ನಾಟಕ.
ಹ್ಮ್ ಅಮ್ಮ.
ಒಂದೊಂದು.